ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂತಹ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ನೊಂದು ಆಸ್ಕ್ಡ್ ಕ್ವೆಶನ್, ನಮ್ಮ AMH ಅನ್ನು ನಾವು ಹೇಗೆ ಇಂಪ್ರೂವ್ ಮಾಡ್ಕೊಳ್ಬೋದು ಅಥವಾ ನಮ್ಮ ಈ ಎಗ್ಗಿನ ಕ್ವಾಲಿಟಿಯನ್ನು ನಾವು ಹೇಗೆ ಇಂಪ್ರೂವ್ ಮಾಡ್ಕೊಳ್ಬೋದು, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಈಗಿನ ಕಾಲದಲ್ಲಿ ನಮ್ಮ ಜೀವನ ಶೈಲಿಯಿಂದ, ನಮ್ಮ ಆಹಾರ ಪದ್ಧತಿಯಿಂದ, ನಮ್ಮ ಆ್ಯಕ್ಟಿವಿಟೀಸಿಂದ, ನಮ್ಮ ಈವನ್ ನಮ್ಮ ಫರ್ಟಿಲಿಟಿ ಸಹ, ನಮ್ಮ ಈ ಮಕ್ಕಳನ್ನು ಮಾಡಿಕೊಳ್ಬೇಕಾದಂತಹ ಒಂದು ಕೆಪ್ಯಾಸಿಟಿ ಏನಿರುತ್ತೆ ಗಂಡಸರಲ್ಲಿ ಮತ್ತು ಹೆಂಗಸರಲ್ಲಿ ಇಬ್ಬರಲ್ಲೂ ಚೇಂಜ್ ಆಗ್ತಾ ಇರುತ್ತೆ. ಸೊ ನೀವು ಈಗಿನ ಕಾಲದಲ್ಲಿ ನೋಡ್ಬೋದು ಎಷ್ಟು ಈ ಇನ್ಫರ್ಟಿಲಿಟಿ ಒಂದು ಮೇಜರ್ ಪ್ರಾಬ್ಲಮ್ ಆಗಿರುತ್ತೆ. ಎಲ್ಲರ ಮನೆಯಲ್ಲೇನೂ ಒಂದು ಕಪಲ್ ಈ ಥರ ಪ್ರಾಬ್ಲಮಿಂದ ಸಫರ್ ಆಗ್ತಾ ಇರ್ತಾರೆ. Because of various ರೀಸನ್ಸಿಂದ ಈ ಥರ ಆಗ್ತಾ ಇರುತ್ತೆ. ಸೊ ಯಾವಾಗ ಈ ಬಂಜೆತನ ಇದ್ರ ಬಗ್ಗೆ ನಾವು ಮಾತಾಡ್ತಾ ಇರ್ತೇವೆ ಅಥವಾ ಇನ್ಫರ್ಟಿಲಿಟಿಯ ಬಗ್ಗೆ ಮಾತಾಡ್ತಾ ಇರ್ತೇವೆ, ಒನ್ ಆಫ್ the factors ಇರುತ್ತೆ ಆ ಮಹಿಳೆಯ ಏಜ್. ಸೊ ಹೇಗೆ ಮಹಿಳೆಯ ಏಜ್ ಹೆಚ್ಚಿಗೆ ಆಗ್ತಾ ಹೋಗುತ್ತೆ, ಅವಳಲ್ಲಿ ಕೆಲವೊಂದು ಹಾರ್ಮೋನಲ್ ಚೇಂಜಸ್ಸು, ಅವಳ ಅಂಡಾಶಯದಲ್ಲಿ ಕೆಲವೊಂದು ಚೇಂಜಸ್ ಆಗ್ತವೆ ಆ್ಯಂಡ್ ಪ್ರೆಗ್ನೆನ್ಸಿ ಆಗೋದು ಸ್ವಲ್ಪ ಕಷ್ಟಕರವಾಗ್ತಾ ಇರುತ್ತೆ. ಇದನ್ನು ನಾವು ಯೂಶ್ವಲಿ ನೋಡ್ತಾ ಇರ್ತೇವೆ. ಸೊ ಈ ಥರದ ಇನ್ವೆಸ್ಟಿಗೇಷನಲ್ಲೇ ಬಂದಂತಹ ಒಂದು ಟೆಸ್ಟ್ ಅಂದರೆ ಈ AMH ಅಥವಾ antimullerian hormone. ಸೊ ಈ ಟೆಸ್ಟ್ ಏನು ಹೇಳುತ್ತೆ? ಈ ಟೆಸ್ಟ್ ಹೇಳುತ್ತೆ ನಿಮ್ಮ ಈ ಅಂಡಾಶಯದಲ್ಲಿ ಎಷ್ಟು ಎಗ್ಸ್ ಉಳ್ಕೊಂಡಿದ್ದಾವೆ ಅಂತ ಹೇಳ್ತಾ ಇರುತ್ತೆ. ಈಗ ನಿಮಗೆ ಈಸಿಲಿ ನಾನು ಹೇಳಬೇಕು ಅಂದರೆ ಒಂದು ಟ್ರೇ ಇದೆ, ಎಗ್ಗಿನ ಒಂದು ಟ್ರೇ ಇದೆ. ಸೊ ನೀವು ಮೊಟ್ಟೆಗಳನ್ನು ತರ್ತೀರಾ, ಒಂದು ಟ್ರೇಯಲ್ಲಿ ಇಟ್ಕೊಳ್ತೀರಾ. ಸೊ ಅದೇ ರೀತಿ ನಿಮ್ಮ ಅಂಡಾಶಯದಲ್ಲೂ ಒಂದು ಟ್ರೇ ಥರ ಇರುತ್ತೆ ಆ್ಯಂಡ್ ಆ ಟ್ರೇಯಲ್ಲಿ ಒಂದು ಲಿಮಿಟೆಡ್ ಅಮೌಂಟ್ ಆಫ್ ಎಗ್ಸ್ ಇರ್ತವೆ. ಸಪೋಸ್ ನಾನು ಆ ಟ್ರೇಯಲ್ಲಿ ನನ್ನ ಹತ್ರ ಒಂದು 12 ಎಗ್ಸ್, ಒಂದು 12 ಎಗ್ಸ್ ಇದೆ, 1 ಡಜನ್ ಎಗ್ ಇದೆ ಅಂತ. ಕ್ರಮೇಣವಾಗಿ ಎವ್ರಿ ಮಂತ್ ಒಂದೊಂದು ಎಗ್ಗು ರಿಲೀಸ್ ಆಗ್ತಾ ಹೋಗುತ್ತೆ. ನೀವು ಪ್ರೆಗ್ನೆಂಟ್ ಆಗಿ ಪ್ರೆಗ್ನೆಂಟ್ ಆಗದೆ ಇರಿ, ಬಟ್ ಬಾಡಿ ಏನು ಮಾಡ್ತಾ ಇರುತ್ತೆ, ಈ ತಿಂಗಳಾದರೂ ನಾನು ಪ್ರೆಗ್ನೆನ್ಸಿ ಆಗಬಹುದು ಅಂತ ಒಂದು ಎಗ್ಗನ್ನು ಅದು ರಿಲೀಸ್ ಮಾಡ್ತಾನೇ ಇರುತ್ತೆ. ಆ ಟೈಮಲ್ಲಿ ಅದಕ್ಕೆ ಶುಕ್ರಾಣು ಅವೈಲೇಬಲ್ ಇತ್ತು, ಅದು ಕೂಡ್ಕೊಂಡು ಒಂದು ಮಗುವನ್ನು ಮಾಡುತ್ತೆ. ಬಟ್ ಅದರ್ವೈಸ್ ಆಲ್ಸೋ ಒಂದು ಎಗ್ ಎವ್ರಿ ಮಂತ್ ರಿಲೀಸ್ ಆಗ್ತಾ ಇರುತ್ತೆ. ಸೊ ನೀವು ನೋಡಿ, ಒಂದು ಮಹಿಳೆ ಎಷ್ಟು ಎಗ್ಸನ್ನು ಅವಳು ರಿಲೀಸ್ ಮಾಡ್ತಾ ಇರ್ತಾಳೆ. ಸೊ ಆ ಭಗವಂತ ಯಾವಾಗ ಒಂದು ಹೆಣ್ಣು ಅಂತ ಯಾವಾಗ ಸೃಷ್ಟಿಸ್ತಾನೆ, ಆವಾಗ ಅವಳಲ್ಲಿ ಒಂದು tray, fixed tray, fixed amount of eggs, ಆ ಟ್ರೇಯಲ್ಲಿ ಇಷ್ಟು ಎಗ್ ಅಂತ ಆ ಮಹಿಳೆ ಕೊಟ್ಬಿಟ್ಟಿರ್ತಾನೆ. ಸೊ ಆ ಮಹಿಳೆಗೆ ಅಷ್ಟೇ ಎಗ್ ಇರುತ್ತೆ. ಅದನ್ನ ನಾವು ಈ AMH ಟೆಸ್ಟಿನ ಮೂಲಕ ನಾವು ಪತ್ತೆ ಹಚ್ಬೋದು. ಈ ಮಹಿಳೆಯ ಎಗ್ಗಿನ ಟ್ರೇಯಲ್ಲಿ ಎಷ್ಟು ಎಗ್ ಇದಾವೆ ಅನ್ನೋದನ್ನ ನಮಗೆ ಗೊತ್ತಾಗ್ತಾ ಇರುತ್ತೆ through this AMH test. So ನೀವು ನೋಡ್ಬೋದು, AMH ಏನಿರುತ್ತೆ, ಏಜಿನ ಪ್ರಕಾರ ಅದರ ವ್ಯಾಲ್ಯೂ ಚೇಂಜ್ ಆಗ್ತಾ ಇರುತ್ತೆ. ಒಂದು 25 ವರ್ಷದ ಮಹಿಳೆಯಲ್ಲಿ around AMH of 3 nanogram per decilitre ಇದು ನಾರ್ಮಲ್. ಸೊ ಅವಳಿಗೆ 3 ನ್ಯಾನೋಗ್ರಾಮ್ ಪರ್ ಡೆಸಿಲೀಟರ್ಗಿಂತ ಕಡಿಮೆ ಬರ್ತಾ ಇದೆ 25 ವರ್ಷಕ್ಕೆ ಅಂದಾಗ ಅವಳ ರಿಸರ್ವ್ ಸ್ವಲ್ಪ ಕಡಿಮೆ ಇರಬಹುದು ಅಂತ ನಮಗೆ ಗೊತ್ತಾಗ್ತಾ ಇರುತ್ತೆ. ಅದೇ ರೀತಿ ಆ ಮಹಿಳೆ 35 ವರ್ಷ ಆದಾಗ ಅವಳ reserve around 2.5 nanogram per ml, ಅಂದರೆ 2.5 ಅವಳಿಗೆ ನಾರ್ಮಲ್, ಅವಳ ಏಜಿಗೆ 2.5 ನಾರ್ಮಲ್. ಸೊ ಮಹಿಳೆ ಕೇಳ್ತಾ ಇರ್ತಾಳೆ, ನಂದು ನಾರ್ಮಲ್ 3 ಇತ್ತು, ನಂದು 2.5 ಬಂದಿದೆ, ಇದು ನಾರ್ಮಲ್ಲ, ನನ್ ಕಡಿಮೆ ಇದೆಯಾ? ಇಲ್ಲ, 35 ವರ್ಷಕ್ಕೆ ನಿಮಗೆ 2.52 nanogram per decilitre ಅದು ನಾರ್ಮಲ್. ಸೊ ಹೇಗೆ ಏಜ್ ಆಗ್ತಾ ಹೋಗುತ್ತೆ, ಫಾರ್ ಎಕ್ಸಾಂಪಲ್ ಅರೌಂಡ್ 35. ಸೊ ಅದೇ ಮಹಿಳೆ ಒಂದು 35 ಇಯರ್ಸ್ ಆಫ್ ಏಜ್ ಆದಾಗ ಅವಳ AMH ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೇವೆ ಅರೌಂಡ್ 1.5 nanogram per decilitre. 35 ವರ್ಷದ ಮಹಿಳೆಗೆ 1.5 ನ್ಯಾನೋಗ್ರಾಮ್ ಪರ್ ಡೆಸಿಲೀಟರ್ ಅದು ನಾರ್ಮಲ್. ಅವಳು ಆ AMH ಅನ್ನ 25 ವರ್ಷದ ಮಹಿಳೆಗೆ 3 ನ್ಯಾನೋಗ್ರಾಮ್ ಪರ್ ಡೆಸಿಲೀಟರ್ಗೆ ಕಂಪೇರ್ ಮಾಡೋಕ್ಕಾಗ್ತಾ ಇರೋದಿಲ್ಲ. ಯಾಕಂದ್ರೆ 10 ವರ್ಷದಲ್ಲಿ ಎವ್ರಿ ತಿಂಗಳ ಎಗ್ ಕಡಿಮೆನೇ ಆಗ್ತಾ ಹೋಗ್ತಾ ಇರುತ್ತೆ, ಅದು ಜಾಸ್ತಿ ಆಗೋದಿಲ್ಲ. ಸೊ AMH ಅನ್ನ ಯಾವತ್ತೂ ನೀವು ಇಂಟರ್ಪ್ರಿಟ್ ಮಾಡ್ತೀರಾ ಆವಾಗ ನಿಮ್ಮ ಏಜ್ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸೊ ಒಂದು 25 ವರ್ಷಕ್ಕೆ around 3 nanogram per decilitre normal, 30 ವರ್ಷಕ್ಕೆ around 2.5 nanogram per decilitre normal, around 35 ಇಯರ್ಸಿಗೆ 1.5 nanogram per decilitre normal, around 40 ಇಯರ್ಸಿಗೆ 0.5 nanogram per decilitre ಇದು ನಾರ್ಮಲ್. ಸೊ ಈ AMH ಅನ್ನ ನಿಮ್ಮ ಏಜಿನ ತಕ್ಕ ಹಾಗೆ ನೀವು ಇಂಟರ್ಪ್ರಿಟ್ ಮಾಡಬೇಕು. ಬಟ್ ನೆನ್ಪಿಟ್ಕೊಳ್ಳಿ, AMH ಏನು ಹೇಳತ್ತೆ, ನಿಮಗೆ ನಿಮ್ಮ ಈ ಎಗ್ ಟ್ರೇಯಲ್ಲಿ ಎಷ್ಟು ಎಗ್ ಇದೆ, ನಿಮಗೆ ಕೊಟ್ಟಂತಹ ಎಗ್ಗಿನ ಈ ಕೇಸ್ ಏನಿದೆ ಅದರಲ್ಲಿ ಎಷ್ಟು ಎಗ್ಸ್ ಇದೆ ಅಂತ ಮಾತ್ರ ಹೇಳುತ್ತೆ ಹೊರತುನುವೆ ಈ ಎಗ್ಗಿನ ಕ್ವಾಲಿಟಿ ಹೇಗಿದೆ, ಈ ಎಗ್ ಚೆನ್ನಾಗಿದೆಯಾ, ಈ ಎಗ್ ಹಾಳಾಗಿ ಹೋಗಿದೆಯಾ, ಇದನ್ನ ಅದು ಹೇಳೋದಿಲ್ಲ. ಎಗ್ಗಿನ ಕ್ವಾಲಿಟಿ ಹೇಳೋದಿಲ್ಲ. ಇದು ಜಸ್ಟ್ ಎಗ್ಗಿನ ಕ್ವಾಂಟಿಟಿ, 12 ಎಗ್ಗಿದೆಯಾ, 6 ಎಗ್ಗಿದೆಯಾ, 18 ಎಗ್ಗಿದೆಯಾ, 20 ಇದೆಯಾ ಅಷ್ಟೇ ಹೇಳುತ್ತೆ ಹೊರತುನು ಈ ಎಗ್ಗಿನ ಕ್ವಾಲಿಟಿ, ಈ ಕ್ವಾಲಿಟಿ ಎಗ್ ಚೆನ್ನಾಗಿದೆಯಾ, ಈ ಎಗ್ಗಿನ ಕ್ವಾಲಿಟಿ ಚೆನ್ನಾಗಿರ್ಬೋದಾ, ಇದನ್ನು ನಾವು AMH ಇಂದ ಪತ್ತೆ ಹಚ್ಕೊಳಕ್ಕಾಗೋದಿಲ್ಲ. ಸೊ ಕೆಲವೊಮ್ಮೆ ಮಹಿಳೆಯರು ಕೇಳ್ತಾ ಇರ್ತಾರೆ, ನನಗೆ ತುಂಬ ಕಡಿಮೆ AMH ಬಂದುಬಿಟ್ಟಿದೆ, ನಾನು ನ್ಯಾಚುರಲಿ ಕನ್ಸೀವ್ ಆಗ್ಬೋದಾ? ಆಗ್ಬೋದು. ಸಪೋಸ್ ನೀವು ಒಂದು ಎಗ್ಗನ್ನು ಏನು ರಿಲೀಸ್ ಮಾಡಿದ್ರಿ, ಅದರ ಕ್ವಾಲಿಟಿ ಚೆನ್ನಾಗಿತ್ತು ಅಂದಾಗ ಒಂದು ಎಗ್ಗು ಆ ಶುಕ್ರಾಣುವಿನ ಜೊತೆ ಸೇರಿಕೊಂಡು ಎಂಬ್ರಿಯೋ ಮಾಡಬಹುದು. ಬಟ್ AMH ಯಾಕೆ ನಾವು ಮಾಡಿಸ್ತಾ ಇರ್ತೇವೆ? ಸಪೋಸ್ ಈಗ ನಾಳೆ ನೀವು ಯಾವುದೋ ಕಾರಣವಶಾತ್ ನಿಮಗೆ ಈಗ ಪ್ರೆಗ್ನೆನ್ಸಿ ಬೇಡ, ನೀವು ಮುಂದೆ ಪ್ಲ್ಯಾನ್ ಮಾಡಬೇಕಂತ ಇದ್ದೀರಾ, ನಿಮ್ಮ ಕರಿಯರ್ ಇದೆ, ನಿಮ್ಮ what ever. So ನೀವು ಆ ರೀತಿ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ನೀವು AMH test ಮಾಡಿಕೊಂಡ್ರಿ ಆ್ಯಂಡ್ ನಿಮ್ಮ AMH ಏನಾದರೂ ನಿಮ್ಮ ಏಜಿಗೆ ಕಡಿಮೆ ಬಂತು ಅಂದಾಗ ನಿಮ್ಗೆ ಗೊತ್ತಾಗಬೇಕು, ಇದು ಒಂದು ವಾರ್ನಿಂಗ್, ನಿಮ್ಗೊಂದು ಅಲಾರ್ಮ್ ಥರ that so ನನ್ನ ಹತ್ರ ಮಗು ಮಾಡ್ಕೊಳ್ಳೋಕ್ಕೆ ಇಷ್ಟೇ ಟೈಮ್ ಇದೆ, ಇಷ್ಟಾದಮೇಲೆ ಈ ಎಗ್ ಮತ್ತು ಕಡಿಮೆ ಆಗಿ ಹೋಗ್ಬಿಡುತ್ತೆ. ಆ್ಯಂಡ್ ಎಗ್ ಕಡಿಮೆ ಆಯಿತು, ಎಗ್ ಇರಲಿಲ್ಲ ಅಂದಾಗ ನಾವು ಮಕ್ಕಳು ಮಾಡ್ಕೊಳಕ್ಕೆ ಆಗೋದೇ ಇಲ್ಲ. ಸೊ ನಾನು ನನ್ನ ಪ್ರೆಗ್ನೆನ್ಸಿಯನ್ನು ಬೇಗ ಪ್ಲ್ಯಾನ್ ಮಾಡಬೇಕು. ನನಗೆ ಮಾಡೋಕ್ಕಾಗ್ತಾ ಇಲ್ಲ, ನನ್ನ ಎಗ್ಸನ್ನು ತೆಗೆದು ನಾನು ಫ್ರೀಸ್ ಆದರೂ ಮಾಡಿಟ್ಕೊಳ್ಬೇಕು. ಈ ರೀತಿಯ ಡಿಸಿಷನ್ ಮಾಡೋಕ್ಕೆ ನಮಗೆ ಈ AMH help ಮಾಡ್ತಾ ಇರುತ್ತೆ. ಇನ್ನೊಂದು ಕ್ವೆಶನ್ ಕೇಳ್ತಾ ಇರ್ತಾರೆ, ಈ AMH ಅನ್ನು ನಾನು ಹೇಗೆ ಹೆಚ್ಚು ಮಾಡಿಕೊಳ್ಳಿ, ನನಗೆ AMH ತುಂಬ ಕಡಿಮೆ ಇದೆ, ನಾನು AMH ಅನ್ನು ಹೆಚ್ಚು ಮಾಡ್ಕೊಳ್ಬೇಕು ಹೇಗೆ? ಸೊ ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ, ಭಗವಂತ ನಿಮಗೆ ಒಂದು ಫಿಕ್ಸ್ಡ್ ಎಗ್ಗಿನ ಟ್ರೇಯನ್ನು ಕೊಟ್ಬಿಡ್ತಿರ್ತಾನೆ. ಈ ಎಗ್ಗಿನ ಟ್ರೇಯಲ್ಲಿ ನಿನಗೆ 12 ಎಗ್ಗಿದೆ ಅಷ್ಟೇ. ನೀವು ಏನೇ ಮಾಡಿದ್ರೂ ಆ 12 ಎಗ್ಗನ್ನು 24 ಮಾಡ್ತೇನೆ, 36 ಮಾಡ್ತೇನೆ, ಆಗೋದಿಲ್ಲ. ನಿಮ್ಮ ಎಗ್ ರಿಸರ್ವ್ ನೀವು ಹುಟ್ಟಿದಾಗ್ಲೇ ಡಿಟರ್ಮಿನ್ ಆಗಿಬಿಡತ್ತೆ. ಆ್ಯಂಡ್ ಅದು ನಿಮ್ಮ ಎಂಟೈರ್ ಜೀವಮಾನಕ್ಕೆ ಅದು ಫಿಕ್ಸ್ಡ್ ಇರುತ್ತೆ. ಸೊ AMH ಅನ್ನು ನಾವು ಕ್ವಾಂಟಿಟಿ ಆಫ್ ಎಗ್ಗನ್ನು ಹೆಚ್ಚು ಮಾಡೋಕ್ಕಾಗೋದಿಲ್ಲ. ಎಸ್, ನಾವು ಏನು ಮಾಡಬಹುದು, ಎಗ್ಗಿನ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡೋಕ್ಕೆ ಕೆಲವೊಂದು ಥಿಂಗ್ಸನ್ನು ಮಾಡ್ಬೋದು. ಸೊ ಏನೇನು ಮಾಡ್ಬೋದು ನಾವು ಎಗ್ಗಿನ ಕ್ವಾಲಿಟಿ, ಒಂದು ಒಳ್ಳೆಯ ಕ್ವಾಲಿಟಿ ಎಗ್, ಅದು ಒಂದೇ ಇದ್ರೂ ಅದು ಹೆಲ್ಪ್ ಮಾಡುವಂಥ ಎಗ್, ಆ ಥರದ ಮಾಡ್ಕೊಳ್ಳೋಕ್ಕೆ ನಾವು ಏನು ಮಾಡಬಹುದು? ಫಸ್ಟ್ ಥಿಂಗ್ ಅಂತ ಹೇಳಿದರೆ ನಮ್ಮ ಜೀವನ ಶೈಲಿ. ಸೊ ನಮ್ಮ ಲೈಫ್ ಸ್ಟೈಲ್ ಬಹಳಷ್ಟು ಇನ್ಫ್ಲುಯೆನ್ಸನ್ನು ಮಾಡ್ತಾ ಇರುತ್ತೆ ಈ ಎಗ್ ಕ್ವಾಲಿಟಿ ಮೇಲೆ, ಈವನ್ ಸ್ಪರ್ಮಿನ ಕ್ವಾಲಿಟಿ ಮೇಲೆ. ಸೊ ನೀವು ನಿಮ್ಮ ಎಗ್ಗಿನ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡ್ಕೊಳ್ಬೇಕು ಅಂದಾಗ ಫಸ್ಟ್ ಥಿಂಗ್ ಅಂದರೆ ನಿಮ್ಮ ಡಯಟ್. ನೀವು ಏನು ಆಹಾರವನ್ನು ನಿಮ್ಮ ಬಾಡಿಗೆ ಹಾಕ್ತಾ ಇದ್ದೀರಾ, ಎಷ್ಟು ಜಂಕ್ ಫುಡ್ ತಿಂತಾ ಇದ್ದೀರಾ, ಎಷ್ಟು ಹೊರಗಡೆ ಆಹಾರ ತಿಂತಾ ಇದ್ದೀರಾ. ಒಂದು ಬ್ಯಾಲೆನ್ಸ್ಡ್ ಡಯಟ್ ಏನಿರುತ್ತೆ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಯಾವ ಆಹಾರದಲ್ಲಿ ನಿಮಗೆ ಹಣ್ಣಿರೋದಿಲ್ಲ, ಹಂಪಲ ಇರೋದಿಲ್ಲ, ಪ್ರೋಟೀನ್ಸ್ ಇರೋದಿಲ್ಲ, ನಿಮ್ಮ ಬಾಡಿಯಲ್ಲಿ ಒಂದು ಡೆಫಿಷಿಯನ್ಸಿ ಆಗೋ ಚಾನ್ಸಸ್ ಇರುತ್ತೆ. ನಿಮಗೆ ಜಿಂಕ್ ಕಡಿಮೆ ಆಗ್ಬೋದು, ಮ್ಯಾಗ್ನೀಷಿಯಮ್ ಕಡಿಮೆ ಆಗ್ಬೋದು, ನಿಮಗೆ ಅಯರ್ನ್ ಕಡಿಮೆ ಆಗ್ಬೋದು, B12 ಕಡಿಮೆ ಆಗ್ಬೋದು, ಫೋಲಿಕ್ ಆ್ಯಸಿಡ್ ಕಡಿಮೆ ಆಗ್ಬೋದು. ಹೀಗೆಲ್ಲ ಡೆಫಿಷಿಯನ್ಸೀಸ್ ಬಂದಾಗ ಏನಾಗುತ್ತೆ, ಒಂದು ಒಳ್ಳೆಯ ಪರಿಸರ ಇರೋದಿಲ್ಲ ಎಗ್ ಬೆಳ್ಕೊಳ್ಳೋಕ್ಕೆ ಅಥವಾ ಎಗ್ಗಿನ ಕ್ವಾಲಿಟಿಗೆ. ಸೊ ಇವೆಲ್ಲ ಸಿಗಬೇಕು ನಿಮ್ಮ ಎಗ್ಗಿಗೆ ಅಂದಾಗ ನೀವು ಒಂದು ಸಮತೋಲಿತ ಆಹಾರ ತಿನ್ನಬೇಕು. ಸಮತೋಲಿತ ಆಹಾರ ತಿನ್ನೋದೇನು ಅಷ್ಟು ದೊಡ್ಡ ಕೆಲಸ ಅಲ್ಲ. ನೀವು ಏನು ತಿಂತೀರಾ ಅದರಲ್ಲೇ ನೀವು ಮೈಂಡ್ಫುಲ್ ಆಗಿರಬೇಕು. ನೀವು 2 ಚಪಾತಿ ತಿಂತೀರಾ ಅಂದಾಗ ಅಥವಾ ನೀವು ಅನ್ನ ತಿಂತೀರಾ ಅಂದಾಗ ಅದ್ರ ಜೊತೆ ಪಲ್ಯ, ಅದ್ರ ಜೊತೆ ಸ್ವಲ್ಪ ಸಾಂಬಾರ್, ಅದ್ರ ಜೊತೆ ನೀವು ಬೇಕಿದ್ರೆ ಒಂದು ಸ್ಪೂನ್ ಘೀ, ಇವನ್ನೆಲ್ಲ ಹಾಕ್ಕೊಂಡು ಹಿತಮಿತವಾಗಿ ನೀವು ತಿನ್ನಬಹುದು. ಸೊ ಒಂದು ಬ್ಯಾಲೆನ್ಸ್ ಇರುವಂಥ ಫುಡ್, ಯಾವುದರಿಂದ ನಮಗೆ ಯಾವುದೇ ಒಂದು ಡೆಫಿಷಿಯನ್ಸಿ ಬರಬಾರ್ದು, ಅದನ್ನು ನೀವು ತಿನ್ನಬೇಕು. ಈಗ ಈ ಫ್ರೂಟ್ಸನ್ನು ತಿನ್ನಿ, ವೆಜಿಟೇಬಲ್ಸನ್ನು ಜಾಸ್ತಿ ತಿನ್ನಿ ಅಂತ ನಾವು ಯಾಕೆ ಹೇಳ್ತೀವಿ? ಯಾಕಂದರೆ ಇದರಲ್ಲಿ ಎಲ್ಲ ನ್ಯೂಟ್ರಿಷನ್ಸ್ ಇರ್ತವೆ, ಎಲ್ಲ ನ್ಯೂಟ್ರಿಯೆಂಟ್ಸ್ ಇರ್ತವೆ, ಮಿನರಲ್ಸ್ ಇರ್ತವೆ, ವೈಟಮಿನ್ಸ್ ಇರ್ತವೆ. ಇವು ಬಹಳ ಇಂಪಾರ್ಟೆಂಟ್ ಇರ್ತವೆ ಈ ರೀತಿ ಫರ್ಟಿಲೈಸೇಷನ್ ಮಾಡಬೇಕಾದ್ರೆ. ಸೊ ಆದ್ದರಿಂದ ನೀವು ಈ ಹಣ್ಣು ಹಂಪಲುಗಳನ್ನು ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡಬೇಕು. ಆದಷ್ಟು ಈ ಬೇಕ್ರಿ ಪ್ರಾಡಕ್ಟ್ಸು, ಈ ಪ್ಯಾಕೆಟಲ್ಲಿ ಬರುವಂಥ ಫುಡ್ಡು, ಈ ಜಂಕ್ ಫುಡ್ಡು, ಈ ಚಿಪ್ಸು, ಈ ಕೇಕ್ಸು, ಈ ಬಹಳ ಸ್ವೀಟ್ ಇರೋದು, ಇವುಗಳನ್ನೆಲ್ಲ ನೀವು ಲಿಮಿಟ್ ಮಾಡ್ತಾ ಬರಬೇಕು. ಯಾಕಂದರೆ ಎಷ್ಟು ಪ್ರೊಸೆಸ್ ಆಗತ್ತೆ ಅಷ್ಟು ನಮ್ಮ ಬಾಡಿಗೆ ಅವು ಯಾವುದೇ ಒಂದು ಒಳ್ಳೆ ನ್ಯೂಟ್ರಿಷನ್ಸನ್ನು ಕೊಡ್ತಾ ಇರೋದಿಲ್ಲ. ಎರಡನೇದು, ನೀವು ಎಕ್ಸಸೈಸ್ ಅನ್ನು ಮಾಡಲೇಬೇಕು. ಯಾಕಂದರೆ ಎಕ್ಸಸೈಸ್ ಬಹಳಷ್ಟು ಚೇಂಜಸನ್ನು ನಿಮ್ಮ ಬಾಡಿಯಲ್ಲಿ ತರುತ್ತೆ. ನಿಮ್ಮ ಹಾರ್ಮೋನನ್ನು ಒಂದು ಲೆವೆಲ್ ಬ್ಯಾಲೆನ್ಸಿಗೆ ತರೋದಾಗಲಿ, ನಿಮ್ಮ ಎಗ್ಗನ್ನು ಪ್ರಾಪರ್ಲಿ ಅದು ಫಂಕ್ಷನ್ ಮಾಡೋಕ್ಕೆ ಅದಕ್ಕೆ ಆಕ್ಸಿಜನ್ ಸಪ್ಲೈ ಮಾಡೋದಾಗಲಿ, ಇವೆಲ್ಲವನ್ನು ನಿಮ್ಮ ಎಕ್ಸಸೈಸ್ ಮಾಡ್ತಾ ಇರುತ್ತೆ. ನಿಮ್ಮ ಎಕ್ಸಸೈಸಲ್ಲಿ ಏರೋಬಿಕ್ ಎಕ್ಸಸೈಸ್ ಇರಬೇಕು, ಯಾವುದು ನಿಮ್ಮ ಹಾರ್ಟ್ ರೇಟ್, ನಿಮ್ಮ ಹೃದಯ ಬಡಿತವನ್ನು ಹೆಚ್ಚಿಗೆ ಮಾಡುತ್ತೆ. ವೇಟ್ ಟ್ರೈನಿಂಗು, ಯೋಗಾನೋ, ಜುಂಬಾನೋ, ಏನಾದರೂ ಒಂದು ಎಕ್ಸಸೈಸ್ ಯಾವುದರಿಂದ ನಿಮ್ಮ ವೇಟ್ ಮೇಂಟೈನ್ ಆಗಬೇಕು. ನೀವು ಓವರ್ ವೇಟ್ ಇದ್ದೀರಾ, ಅಂಡರ್ ವೇಟ್ ಇದ್ದೀರಾ, ಎರಡರಲ್ಲೂ ಪ್ರಾಬ್ಲಮ್ ಆಗುತ್ತೆ. ಸೊ ನೀವು ಒಂದು ಎಡಿಕ್ವೇಟ್ ವೇಟನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಆ್ಯಂಡ್ ವೇಟ್ ಮೇಂಟೈನ್ ಮಾಡೋದು ಹೇಗೆ? ಒಂದು ಆಹಾರ, ಇನ್ನೊಂದು ಎಕ್ಸಸೈಸ್, ಇವೆರಡೇ ಕಂಬದ ಮೇಲೆ ಈ ವೇಟ್ ಮೇಂಟೈನ್ ಆಗ್ತಾ ಇರುತ್ತೆ. ಸೊ ಈ ಥರದ ಲೈಫ್ ಸ್ಟೈಲನ್ನು ನೀವು ಅಳವಡಿಸ್ಕೊಳ್ಬೇಕು. ಸ್ಮೋಕ್ ಮಾಡ್ತಾ ಇದ್ದೀರಾ ಅಂದರೆ ಸ್ಮೋಕಿಂಗನ್ನು ನಿಲ್ಲಿಸಬೇಕು. ಯಾಕಂದರೆ ಸ್ಮೋಕಿಂಗ್ ಒಂದು ದೊಡ್ಡ ಡ್ಯಾಮೇಜ್ ಮಾಡುವಂಥ ಒಂದು ಕಲ್ಪ್ರಿಟ್ ಈ ಎಗ್ಗಿನ ಕ್ವಾಲಿಟಿಯಲ್ಲಿ, ಎಗ್ಗಿನ ಡೆವಲಪ್ಮೆಂಟಿಗೆ. ಸೊ ಸ್ಮೋಕ್ ಮಾಡ್ತಾ ಇದ್ದೀರಾ, ನೀವು ಜಾಸ್ತಿ ಮದ್ಯಪಾನ ಮಾಡ್ತಾ ಇದ್ದೀರಾ, ಅವುಗಳನ್ನು ನಿಲ್ಲಿಸಿ. ಸೊ ಈ ಥರದ ಚೇಂಜಸ್ಸನ್ನು ನಿಮ್ಮ ಲೈಫ್ ಸ್ಟೈಲಲ್ಲಿ ಈ ಥರದ ಚೇಂಜಸ್ಸನ್ನು ತೆಗೆದುಕೊಂಡು ಬರಲಿಕ್ಕೆ ಟ್ರೈ ಮಾಡಿ. Diet and exercise, no smoking, no drinking, maintaining adequate body weight. ಇದರ ಜೊತೆ ನೀವು ನಿಮ್ಮ ಸ್ಟ್ರೆಸ್ಸನ್ನು ಸಹ ಮ್ಯಾನೇಜ್ ಮಾಡಬೇಕಾಗತ್ತೆ. ಸ್ಟ್ರೆಸ್ ಎಲ್ಲರಲ್ಲೂ ಇದ್ದೇ ಇರುತ್ತೆ, ಬಟ್ ಸ್ಟ್ರೆಸ್ಸನ್ನು ಆದಷ್ಟು ಹ್ಯಾಂಡಲ್ ಮಾಡೋಕ್ಕೆ ಕಲಿಯೋದು, ಒಂದು ಕ್ವಾಲಿಟಿ ಸ್ಲೀಪ್ ಪಡೆಯೋದು, ನಿದ್ದೆ, ಒಂದು ಒಳ್ಳೆಯ ಕ್ವಾಲಿಟಿ ನಿದ್ದೆ ಪಡೆಯೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸೊ ಅಟ್ಲೀಸ್ಟ್ ಒಂದು 7 to 8 hours quality sleep ಪಡೆಯೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಆದಷ್ಟು ಈ ಆತಂಕ, ಈ ಓವರ್ ಥಿಂಕಿಂಗು, ಯೋಚನೆ ಮಾಡೋದು, ಇವುಗಳನ್ನು ಆದಷ್ಟು ಕಡಿಮೆ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಯಾಕೆ ಇವುಗಳನ್ನ ಮಾಡಬೇಕು ಅಂದಾಗ, ಎಷ್ಟು ನೀವು ಈ ಥರ ಸ್ಟ್ರೆಸ್ಫುಲ್ ಆಗಿರ್ತೀರ, ನನಗೆ ಮಕ್ಕಳೇ ಆಗ್ತಾ ಇಲ್ಲ, ನನಗಾಗತ್ತೋ ಇಲ್ವೋ, ನನಗೆ IVF ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ನಾನು ಏನು ಮಾಡಲಿ, ಇವರು ಏನು ಹೇಳ್ತಾರೆ, ಈ ರೀತಿ ಎಲ್ಲ ಥಿಂಕ್ ಮಾಡಿದಾಗ ಹಾರ್ಮೋನ್ಸ್ ಸುಮಾರಷ್ಟು ಚೇಂಜಸ್ ಆಗ್ತವೆ. ಆ್ಯಂಡ್ ಇವು ನಿಮಗೆ ಒಳ್ಳೇದು ಮಾಡೋದಕ್ಕಿಂತ ಕೆಟ್ಟದನ್ನೇ ಮಾಡ್ತಾ ಇರ್ತವೆ. ಸೊ ಹಾರ್ಮೋನಲ್ ಬ್ಯಾಲೆನ್ಸ್ ಬಹಳ ಇಂಪಾರ್ಟೆಂಟ್ ಇರುತ್ತೆ. ನೀವು ನಿಮಗೆ ಬೇರೆ ಏನಾದ್ರೂ ಕೋಮಾರ್ಬಿಡಿಟೀಸ್ ಇದೆ, ಸಪೋಸ್ ನಿಮಗೆ ಶುಗರ್ ಬಂತು ಅಥವಾ ನಿಮ್ಗೆ BPನೇ ಇದೆ, ನಿಮ್ಗೆ ಥೈರಾಯ್ಡ್ ಪ್ರಾಬ್ಲಮ್ ಇದೆ, ಇವುಗಳನ್ನು ನೀವು ಸರಿ ಮಾಡ್ಕೊಳ್ಳಿ, ಇದಕ್ಕೆ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳಿ. ಥೈರಾಯ್ಡ್ ಪ್ರಾಬ್ಲಮ್ ಇದೆ, ಥೈರಾಯ್ಡ್ಗೆ ಔಷಧಿಗಳನ್ನು, ಮೆಡಿಸಿನ್ಸನ್ನು ತೆಗೆದುಕೊಳ್ಳಿ. ಯಾಕಂದರೆ ಇದರಿಂದ ಏನಾಗತ್ತೆ, ನಿಮ್ಮ ಥೈರಾಯ್ಡ್ ಮೆಟಬಾಲಿಸಮ್ ಸಹ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಒಂದ್ಸಲ ಆ ಹಾರ್ಮೋನ್ ಕರೆಕ್ಟಾಗಿತ್ತು ಅಂದಾಗ ಅದು ಬೇರೆ ಹಾರ್ಮೋನ್ಗಳನ್ನು ಸಹ ಸರಿಯಾಗಿ ಕೆಲಸ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ. ನಿಮಗೆ ಶುಗರ್ ಇದೆ, ಶುಗರಿಂದ ಬಹಳಷ್ಟು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳಿ. ನನಗೆ ಶುಗರ್ ಬಗ್ಗೆ ಚಿಂತೆ ಇಲ್ಲ, ಈಗ ನಾನು ಪ್ರೆಗ್ನೆನ್ಸಿ ಆಗಬೇಕು, ಅದೇ ನನಗೆ ಸ್ಟ್ರೆಸ್ ಆಗಿಬಿಟ್ಟಿದೆ, ಹಾಗೆ ಎರಡು ಬೇರೆ ಬೇರೆ ಅದು ಕೆಲಸ ಮಾಡೋದಿಲ್ಲ. ನಿಮ್ಮ ಬಾಡಿ ಓವರ್ ಆಲ್ ಒಂದು ಮಷೀನ್ ಥರ ಇರುತ್ತೆ. ಆ್ಯಂಡ್ ನೀವು ಈ ಮಷೀನನ್ನು ಒಂದು ಕರೆಕ್ಟ್ ಆದಂಥ ಕಂಡೀಷನಲ್ಲಿ ಇಟ್ಕೊಳ್ಬೇಕಾಗತ್ತೆ, ಅದರ ಕಾಳಜಿ ಮಾಡಲೇಬೇಕಾಗತ್ತೆ. ಸೊ ಥೈರಾಯ್ಡ್ ಪ್ರಾಬ್ಲಮ್ ಇದೆ, ಶುಗರ್ ಪ್ರಾಬ್ಲಮ್ ಇದೆ, BP problem ಇದೆ, ಅದಕ್ಕೆ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳಿ. ಎಸ್, ಕೆಲವೊಂದು ಸಪ್ಲಿಮೆಂಟ್ಸನ್ನು ಸಹ ನೀವು ತೆಗೆದುಕೊಳ್ಬೋದು. ಲೈಕ್ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಈ ಥರದ ಗುಳಿಗೆ ಬರ್ತವೆ, ಕ್ಯಾಪ್ಸೂಲ್ಸ್ ಬರ್ತವೆ, ಅವುಗಳನ್ನು ನೀವು ನುಂಗ್ಬೋದು. ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸನ್ನು ತಿನ್ಬೋದು, ಈ ವಿಟಮಿನ್ಸ್ ಇರುವಂತಹ ಟ್ಯಾಬ್ಲೆಟ್ಸನ್ನು ತೆಗೆದುಕೊಳ್ಬಹುದು. ಇವೆಲ್ಲವೂ ನಿಮಗೆ ಎಕ್ಸ್ಟ್ರಾ ವೈಟಮಿನ್ಸ್, ಮಿನರಲ್ಸನ್ನು ಕೊಡ್ತಾ ಇರ್ತವೆ. ಕೋಎನ್ಸೈಮ್ Q10 supplements ಇರುತ್ತೆ, vitamin C, vitamin E, inositol, DHEA ಇವೆಲ್ಲ ಮಾತ್ರೆಗಳು ಸಿಗ್ತಾ ಇರ್ತವೆ. ಇವುಗಳನ್ನು ಸಹ ನಿಮ್ಮ ಡಾಕ್ಟರ್ ನಿಮಗೆ ಕೊಡ್ತಾರೆ, ಸೊ that ನಿಮ್ಮ ಈ ಎಗ್ಗಿನ ಕ್ವಾಲಿಟಿ ಸ್ವಲ್ಪ ಇಂಪ್ರೂವ್ ಆಗಲಿ ಅಂತ. ಬಟ್ ಜಸ್ಟ್ ಮೆಡಿಸಿನ್ಸನ್ನೇ ನಾನು ನುಂಗ್ತಾ ಇದ್ದೀನಿ, ಬೇರೆ ಯಾವುದನ್ನಾನು ನಾನು ಚೇಂಜ್ ಮಾಡ್ತಾ ಇಲ್ಲ ಅಂದಾಗ ಈ ಮೆಡಿಸಿನ್ಸ್ ಬರೀ ಒಂದು 5% ಅಷ್ಟೇ ಕೆಲಸ ಮಾಡ್ಬೋದು. ನಿಮ್ಮ ಲೈಫ್ ಸ್ಟೈಲ್, ನಿಮ್ಮ ಜೀವನ ಶೈಲಿಯ ಚೇಂಜಸ್ಸಿನ ಜೊತೆ ನೀವು ಯಾವಾಗ ಈ ಮಾತ್ರೆಗಳನ್ನು ನುಂಗ್ತೀರಾ ಆವಾಗ ಮಾತ್ರ ಈ ಮಾತ್ರೆ ನಿಮಗೆ ಹೆಲ್ಪ್ ಮಾಡ್ತಾ ಇರುತ್ತೆ. ಆ್ಯಂಡ್ ಸಪೋಸ್ ನಿಮಗೆ ಏನೂ ಆಪ್ಷನ್ಸ್ ಇರಲೇ ಇಲ್ಲ, ಇವೆಲ್ಲ ನೀವು ಮಾಡೋಕ್ಕಾಗೋದೇ ಇಲ್ಲ, ಆ್ಯಂಡ್ ಲಾಸ್ಟ್ ಆಪ್ಷನ್ ಅಂತ ಹೇಳಿದರೆ ನಿಮ್ಮ ಎಗ್ಗನ್ನು ಫ್ರೀಸ್ ಮಾಡೋದು, ಇನ್ ಕೇಸ್ ನೀವು ನಿಮ್ಮ ಪ್ರೆಗ್ನೆನ್ಸಿಯನ್ನು ಡಿಲೇ ಮಾಡಲೇಬೇಕು ಅಂತ ನೀವು ಡಿಸೈಡ್ ಮಾಡಿದಾಗ. ಸೊ ಇದರಿಂದ ಸಹ ನಾವು ನಿಮ್ಮ ಎಗ್ಗಿನ ಕ್ವಾಲಿಟಿಯನ್ನು ಮೇಂಟೈನ್ ಮಾಡ್ಬೋದು when you freeze your eggs. So ಇವೆಲ್ಲ ಥಿಂಗ್ಸ್ ಸ್ವಲ್ಪ ಮಟ್ಟಿಗೆ ನಿಮಗೆ ಹೆಲ್ಪ್ ಮಾಡ್ತವೆ ಒಂದು ಎಗ್ಗಿನ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡೋಕ್ಕೆ ಆ್ಯಂಡ್ ಒಂದು ಪ್ರೆಗ್ನೆನ್ಸಿಯನ್ನು ಪಡೆಯಲಿಕ್ಕೆ. ಸೊ ಆದಷ್ಟು ನೀವು ನಿಮ್ಮ ಮೆಂಟಲ್ ಹೆಲ್ತ್ ಮತ್ತು ಫಿಸಿಕಲ್ ಹೆಲ್ತ್ ಮತ್ತು ಇಮೋಷ್ನಲ್ ಹೆಲ್ತಿನ ಬಗ್ಗೆ ಕಾಳಜಿ ಮಾಡಬೇಕು. ಕ್ರಮೇಣವಾಗಿ ಯಾವಾಗ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ತೀರಾ, ನಿಮ್ಮ ಬಾಡಿ ಒಂದು ಸ್ಮೂತ್ ಫಂಕ್ಷನ್ ಮಾಡ್ತಾ ಇರುತ್ತೆ ಆ್ಯಂಡ್ ಪ್ರೆಗ್ನೆನ್ಸಿ ಸಹ ಡೆಫಿನೆಟ್ಲಿ ಆಗತ್ತೆ. Thank you so much for watching the video. Please like, share and subscribe the channel. Thank you.